ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಅತ್ಯಂತ ಹಿರಿಯ ಶಾಲೆಗಳಲ್ಲಿ ಲಯನ್ಸ್ ಪದವಿ ಪೂರ್ವ ಕಾಲೇಜು, ಲಯನ್ಸ್ ಪ್ರೌಢಶಾಲೆ ಅಂತ ಹೇಳ್ಬೋದು. ಲಯನ್ಸ್ ಅಂದರೆ ಕಣ್ಣಿನ ಉಚಿತ ಕ ತಪಾಸಣಾ ಶಿಬಿರ, ಉಚಿತ ಕನ್ನಡಕ, ಉಚಿತ ಕಣ್ಣಿನ ಪರೀಕ್ಷೆ ಮಾಡುವಂಥ ಜಾಗ ಮತ್ತು ಆ, ಉಚಿತ ಆಪರೇಷನ್ಗಳನ್ನ ಮಾಡುವಂತಹ ಕೇಂದ್ರ ಅಂತ. ಹಾಗಾಗಿ ಅದು ಸಂಸ್ಥೆ ಒಂದು ಆ, ಶಿಕ್ಷಣ ಸಂಸ್ಥೆ ಇಲ್ಲಿ ಕಟ್ಟಿರುವ ಹಿನ್ನೆಲೆಯಲ್ಲಿ ಲಯನ್ಸ್ ಪ್ರೌಢಶಾಲೆ ಮತ್ತು ಲಯನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಬಾರಿ P U C P U C ಫಲಿತಾಂಶದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದೆ. ಹಾಗಾಗಿ ಆ, ಉತ್ತಮ ಕಡಿಮೆ ಆ, ಕೈಗೆಟಕುವ ದರ ಅಂತ ಹೇಳ್ಬೋದು ಪಿ ಯು ಕಾಲೇಜಿನಲ್ಲಿ. ಹಾಗಾಗಿ ಸ್ವಲ್ಪ ಇದರಲ್ಲಿ ತೃಪ್ತಿದಾಯಕವಾದ ಆ, ಕಡಿಮೆ ದರದಲ್ಲಿ, ಕಡಿಮೆ ಒಂದು ವೆಚ್ಚದಲ್ಲಿ ಇಲ್ಲಿ ಪಿ ಯು ಸಿ ಪದವಿ ಪೂರ್ವ ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇದೆ. ಹಾಗಾಗಿ ಹೆಚ್ಚಿನ ಅನುಕೂಲಕರ ಇರುವಂಥ ಕಾಲೇಜ್ ಅಂತ ಹೇಳ್ತಾ ಇದೆ. ಹಾಗಾಗಿ ಅಲ್ಲಿನ ಆ, ಪ್ರಮುಖವಾಗಿ ಇಲ್ಲಿನ ಆ, ಶಿಕ್ಷಣ ಹೇಗಿದೆ ಮತ್ತು ಇಲ್ಲಿನ ವ್ಯವಸ್ಥೆ ಹೇಗಿದೆ, ಈ ಕಾಲೇಜಿನಲ್ಲಿ ಪರಿಸರ ಹೇಗಿದೆ ಮತ್ತು ಈ ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ಏನು ಮತ್ತು ಲಯನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಇರುವಂತಹ ಪಿ ಸಿ ಎಂ ಬಿ ವ್ಯವಸ್ಥೆ ಹೇಗಿದೆ, ವಿಜ್ಞಾನ ವಿಭಾಗದಲ್ಲಿ ಹೇಗಿದೆ ಎಂಬುದನ್ನು ನಾವು ಆ, ಖುದ್ದಾಗಿ ಹೋಗಿ ಈ ಕಾಲೇಜಿಗೆ ಮಾತಾಡಿಸಿದಾಗ ಅಲ್ಲಿನ ವಿವರ ಹೇಗಿರುತ್ತೆ ಎಂಬುದನ್ನು ಅಲ್ಲಿನ ಉಪನ್ಯಾಸಕರಾದ chemistry ಉಪ ಉಪನ್ಯಾಸಕರಾದಂತಹ ಡಿ ಪಿ ಶ್ಯಾಮ್ ಕುಮಾರ್ ಅವ್ರನ್ನ ನೇರವಾಗಿ ಮಾತಾಡಿಸಿದ್ದೀವಿ. ಹಾಗಾಗಿ ಆ ಸಂದರ್ಭದಲ್ಲಿ ಅವರು ಏನು ಹೇಳಿದ್ರು, ಈ ಸಂದರ್ಭದಲ್ಲಿ ಇಲ್ಲಿ ಹೇಗಿದೆ ಪರಿಸರ, ಈ ಕಾಲೇಜಿನ ವ್ಯವಸ್ಥೆ ಹೇಗಿದೆ, ಇಲ್ಲಿನ ವಿದ್ಯಾರ್ಥಿಗಳ ಸಾಧನೆ ಏನು, ಇಲ್ಲಿನ ವೆಚ್ಚ ಏನು ಅನ್ನೋದ್ರ ಬಗ್ಗೆ ಮಾತಾಡಿಸ್ತೀನಿ ನೋಡಿ.
ನನ್ನ ಹೆಸರು ಡಿ ಪಿ ಶ್ಯಾಮ್ಕುಮಾರ್ ಅಂತ. ನಾನು chemistry lecturer ಆಗಿ ಲಯನ್ಸ್ pu ಕಾಲೇಜಲ್ಲಿ ಕಳೆದ ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಕೊಳ್ಳೇಗಾಲದಲ್ಲಿ ನಾನು ನಾನು ಹದಿನಾರು ವರ್ಷ ಆಯಿತು ಇಲ್ಲಿ ಆ, ಬಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆ, ನಮ್ಮ ಉದ್ದೇಶ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅನ್ನೋದು. ಆ, ಇಂಥ ರೂರಲ್ ಬ್ಯಾಕ್ಗ್ರೌಂಡ್, ಚಾಮರಾಜನಗರ ಆ, ಜಿಲ್ಲೆನ ಯೂಶ್ವಲಿ ರೂರಲ್ ಬ್ಯಾಕ್ಗ್ರೌಂಡ್ ಜಿಲ್ಲೆ ಅಂತ ಕರೀತಾರೆ. ಸೊ ಅವ್ರಿಗೆ ನಾವು ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರೋದ್ರಿಂದ ನಾವು ಇಲ್ಲಿ ಒಂದು ಆ, ಕಳೆದ ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಸಾಲಿನ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ವಿಜ್ಞಾನ ವಿಭಾಗಕ್ಕೆ ಆ, ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಬಂದಿರುತ್ತದೆ. ಇದೇ ರೀತಿ ಇಪ್ಪತ್ತ್ಮೂರನೇ ಸಾಲಿನಲ್ಲೂ ಕೂಡ ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲೂ ಕೂಡ ಆ, ತೊಂಬತ್ತೆಂಟು ಶೇಕಡ ತೊಂಬತ್ತೆಂಟು ತೊಂಬತ್ತೆಂಟರಷ್ಟು ಫಲಿತಾಂಶ ಬಂದಿರುತ್ತದೆ. ಮತ್ತು ಈ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ಸರಿಸುಮಾರು ಆ, ಒಂಬತ್ತು ಜನ ವಿದ್ಯಾರ್ಥಿಗಳು I I T J E ಮೇನ್ಸಲ್ಲಿ eligible ಆಗಿದ್ದಾರೆ to write advance advance exam ಬರೆದು ಅವರು ಮತ್ತೆ ಮುಂದಿನ ಕೋರ್ಸ್ಗಳಿಗೆ ಆಯ್ಕೆ ಆಗೋದಕ್ಕೆ ನಾವು ಆ, ಉತ್ತಮ ನಿರೀಕ್ಷಣೆಯಲ್ಲಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ.
ಮತ್ತು ನಮ್ಮ ಒಂದು ಈ ಕಾಲೇಜಿನ ನಾವು ತಗೊಳ್ಳೋ ಫೀಸ್ಗೆ ಮತ್ತು ನಮ್ಮ ಕಾಲೇಜಿನ ಪರ್ಫಾರ್ಮೆನ್ಸ್ಗೆ ಸಮಾಧಾನ ಇದೆ. ಮತ್ತು ಉತ್ತಮವಾದ ಕ್ಯಾಂಪಸ್ ಇದೆ. ವಿಶಾಲವಾದಂಥ ಒಂದು ಐದೂವರೆ ಎಕರೆನಲ್ಲಿ ಕ್ಯಾಂಪಸ್ ಇದೆ. ಇಲ್ಲಿಗೆ ಬಂದು ಓದೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಮತ್ತು ತುಂಬ ಒಳ್ಳೆ ಸೆಕ್ಯೂರಿಟಿ ಇದೆ, ಒಳ್ಳೆ ಪರಿಸರ ಇದೆ, ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇಲ್ಲ. ಇದು ಆದಷ್ಟು ನಾವು ನಾವು ಈ ಕಾಲೇಜ್ಗೆ ಅಡ್ಮಿಷನ್ಸ್ ಮಾಡ್ಕೋತಿರೋದೇ ಬಡ ಮಕ್ಕಳು ಮತ್ತು ಮಿಡ್ಲ್ ಕ್ಲಾಸ್ ಮಕ್ಕಳನ್ನ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಬಡ ಫ್ಯಾಮಿಲಿನ ಟಾರ್ಗೆಟ್ ಮಾಡಿ ನಾವು ಫೀಸ್ನ ಫಿಕ್ಸ್ ಮಾಡ್ತಾ ಇರೋದು ಪ್ರತಿ ವರ್ಷ.
ನೀವು ಯಾವ ಸಬ್ಜೆಕ್ಟು ಸರ್?
ನಾನು ರಸಾಯನಶಾಸ್ತ್ರ ಉಪನ್ಯಾಸಕ, chemistry lecturer ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಇರುವಂಥ ಎಲ್ಲ ಲೆಕ್ಚರರ್ಸ್ ಕೂಡ ಡೆಡಿಕೇಟ್ ಮಾಡಿ ವರ್ಕ್ ಮಾಡ್ತಾರೆ. ಇವನ್ ಸಿಂಗಲ್ ಡೇ ಅವರು ಹಾಲಿಡೇಸ್ ತಗೊಳ್ಳೋಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಅವರು ಬೇರೆ ದಿನ ಸಬ್ಸ್ಟಿಟ್ಯೂಟ್ ಮಾಡಿ ಕ್ಲಾಸ್ ಮಾಡ್ತಾರೆ. ಇದ್ರ ಬಗ್ಗೆ ನಮಗೆ ಮತ್ತು ಮ್ಯಾನೇಜ್ಮೆಂಟಲ್ಲೂ ಕೂಡ ಅಷ್ಟೇ ಸಮಾಧಾನ ಇದೆ. ಮ್ಯಾನೇಜ್ಮೆಂಟು ಪ್ರತಿ ವರ್ಷ ಲೈಬ್ರರಿಗೆ ಅಂತ ಒಂದು thirty to thirty five thousand ರುಪೀಸ್ನ ಮೀಸಲಾಗಿ ಇಟ್ಟಿರ್ತಾರೆ ಇಲ್ಲಿ ಯಾವಾಗ್ಲೂ. ಮತ್ತು ಪ್ರತಿ ವರ್ಷ ನಾವು ಮೂವತ್ತೈದರಿಂದ ಮೂವತ್ತೈದು ಸಾವಿರ ಟೆಕ್ಸ್ಟ್ ಬುಕ್ಗಳನ್ನ ಪರ್ಚೇಸ್ ಮಾಡಿ ಒಳ್ಳೊಳ್ಳೆ ಟೆಕ್ಸ್ಟ್ ಬುಕ್ಸ್ನೆಲ್ಲ ಲೈಬ್ರರಿಯಲ್ಲಿ ಇಟ್ಟಿದ್ದೀವಿ. So we have good library first of all. Then laboratory material ಕೂಡ ಅಷ್ಟೇ, ವರ್ಷಕ್ಕೆ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರಕ್ಕೆ ಮೆಟೀರಿಯಲ್ನ ನಾವು ಪರ್ಚೇಸ್ ಮಾಡ್ತೀವಿ. So we have good laboratories for physics, chemistry and biology. ಸೈನ್ಸ್ಗೆ ಕಲಿಯೋಕ್ಕೆ ಏನೇನು ಬೇಕು, ಈವನ್ ಸಿಂಗಲ್ ಎಕ್ಸ್ಪೆರಿಮೆಂಟ್ ಇದ್ರೂ ಕೂಡ ಅದಕ್ಕೆಲ್ಲ ನಾವು ಕೆಮಿಕಲ್ಸ್ನ ಪರ್ಚೇಸ್ ಮಾಡಿ ನಾವು ಎಕ್ಸ್ಪೆರಿಮೆಂಟ್ನ ಮಾಡಿಸ್ತೀವಿ. ನಾವಿಲ್ಲಿ ಮಕ್ಕಳು ಬರೀ ಮಾರ್ಕ್ಸ್ ತೆಗಿಬೇಕು ಅನ್ನೋ ಉದ್ದೇಶ ಅಲ್ಲ, ಸರ್ವತೋಮುಖ ಬೆಳವಣಿಗೆ ಆಗ್ ಆಗಬೇಕು. Aesthetic value is very important. So ಹಂಗಾಗಿ ನಾವು ಅವರಲ್ಲಿ ಮಾನಸಿಕ ಬಲ ಹೇಗೆ ತುಂಬಬೇಕು, ಜೀವನದ ಕಷ್ಟಗಳನ್ನ ಎದುರಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾರ್ಗದರ್ಶನ ಕೊಡ್ತಾ ಇರ್ತೀವಿ. ಸೊ ಅಂಕಗಳು ಪಡೆದುಕೊಳ್ಳೋದೇ ಒಂದು ಉದ್ದೇಶ ಇಟ್ಕೊಂಡು ಕಾಲೇಜ್ಗೆ ಬರುವಂಥದ್ದಲ್ಲ ಅನ್ನೋದನ್ನ ನಾವೇ ಹೇಳ್ತೀವಿ. ಅಂಕಗಳು ಜಸ್ಟು ಜೀವನೋಪಾಯಕ್ಕೋಸ್ಕರ ನಾವು ಮಾಡ್ಕೊಂಡಿರುವಂಥ ಒಂದು ಸಿಸ್ಟಮು. ಇಲ್ಲಿ ಎಜುಕೇಷನ್ ಅಂತಂದರೆ ಜೀವನವನ್ನು ಎದುರಿಸ್ಬೇಕು ಮತ್ತು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಹೇಗೆ ಬದುಕು ಸಾಗಿಸಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಕಾಲದಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳೇನು ಮಾಡಿದ್ದಾರೆ ಅಂದರೆ ಅಂಕಗಳು ಮತ್ತು ರ್ಯಾಂಕ್ಗಳು ಅಂತ ಕೊಟ್ಟು ಕೊಟ್ಟು ಎಜುಕೇಷನ್ ವ್ಯಾಲ್ಯೂಸ್ನೇ ಡಿಪ್ಲೀಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಆ್ಯಕ್ಚುಲಿ ಇವತ್ತು ಅಂಕಗಳು ಬರಲಿಲ್ಲ ಅಂದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಇವೆಲ್ಲ ನಡೀತಾ ಇರೋದು ನೀವು ನಮ್ಮ ಸುತ್ತಮುತ್ತ ನೋಡಬಹುದು. ಆದರೆ ಅದು ಆಗಬಾರ್ದು. ಇಲ್ಲಿವರೆಗೆ ನಮ್ಮ ಲಯನ್ಸ್ ಪಿ ಯು ಕಾಲೇಜಲ್ಲಿ ಯಾವುದೇ ಒಬ್ಬ ಅಂಥ ವಿದ್ಯಾರ್ಥಿ ಸಿಕ್ಕಿಲ್ಲ. ಆ ಥರ ಆಗೋಕ್ಕೂ ನಾವು ಬಿಡಲ್ಲ. ಅಂಕಗಳು ನಿರ್ಧಾರ ಅಲ್ಲ ಜೀವನವನ್ನು ಮಾಡಲಿಕ್ಕೆ ಅನ್ನೋದನ್ನ ನಾವು ಫಸ್ಟ್ ಹೇಳ್ಕೊಡ್ತೀವಿ. ಸೊ ಇಲ್ಲಿ ಕಲಿಬೇಕು, ನಾವು ಕಲ್ತಂಥ ಎಜುಕೇಷನು ನಮ್ಮ ಜೀವನವನ್ನು ನಡೆಸೋಕ್ಕೆ ಸಹಕಾರಿಯಾಗಬೇಕು. ಕಷ್ಟ ಸುಖಗಳನ್ನ ಸಮಾನವಾಗಿ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಮುಂದೆ ಹೋಗಬೇಕು ಮತ್ತು ಎಲ್ಲರಿಗೂ ಗೌರವನ ಕೊಡಬೇಕು ಅನ್ನೋದು ಮೂಲ ಉದ್ದೇಶ ಆಗಿರುತ್ತೆ ಎಜುಕೇಷನ್ದು.
ಪಿ ಪಿ ಸಿ ಎಂ ಬಿನಲ್ಲಿ ನಿಮ್ಮ ಶಾಲೆಯಲ್ಲಿ, ನಿಮ್ಮ ಕಾಲೇಜಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರು ಯಾರು ಈ ವರ್ಷ?
ಈ ವರ್ಷ ವರ್ಷ ಪಿ ಅಂತ ಹೇಳಿ ಫೈವ್ ಸೆವೆಂಟಿ ಏಯ್ಟ್ ಮಾರ್ಕ್ಸ್ ತಗೊಂಡಿದ್ದಾರೆ.
ಆಕೆ ಬಯಾಲಜಿನಲ್ಲಿ ನೂರು, ಶೇಕಡ ನೂರರಷ್ಟು ಮಾರ್ಕ್ಸ್ ತಗೊಂಡಿದ್ದಾಳೆ. ಕೆಮಿಸ್ಟ್ರಿನಲ್ಲಿ ತೊಂಬತ್ತೊಂಬತ್ತು, ಗಣಿತದಲ್ಲಿ ಮ್ಯಾಥಮೆಟಿಕ್ಸ್ ತೊಂಬತ್ತೊಂಬತ್ತು, ಫಿಸಿಕ್ಸಲ್ಲಿ ನೈಂಟಿ ಫೋರ್ ಮಾರ್ಕ್ಸ್ ತಗೊಂಡಿದ್ದಾಳೆ. ಮತ್ತು ಇಂಗ್ಲೀಷಲ್ಲಿ ನೈಂಟಿ, ಕನ್ನಡದಲ್ಲಿ ನೈಂಟಿ ಏಯ್ಟ್. ಸೊ ಹಾಗಾಗಿ ಫೈವ್ ಸೆವೆಂಟಿ ಏಯ್ಟ್ ತೊಗೊಂಡಿದ್ದಾಳೆ. ಮತ್ತು ಅದೇ ಥರ ಈ ವರ್ಷ ನಾವು ಒಂದು ನಾಲ್ಕರಿಂದ ಐದು ಜನ ನೀಟಲ್ಲಿ ಸೆಲೆಕ್ಷನ್ ಆಗುವ ನಿರೀಕ್ಷೆಯಲ್ಲಿದ್ದೇವೆ. ಸೊ ಕೆಮಿಸ್ಟ್ರಿಯಲ್ಲಿ ಸುಭಾಷ್ ಅನ್ನೋ ಹುಡುಗ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತಗೊಂಡಿದ್ದಾನೆ.
ಕೆಮಿಸ್ಟ್ರಿಯಲ್ಲಿ ಸರ್ ಹೈಯೆಸ್ಟ್ ಯಾರು ತಗೊಂಡಿದ್ದಾರೆ ನಿಮ್ಮಲ್ಲಿ?
ಪ್ರತಿ ವರ್ಷ ನಾವು ಕೆಮಿಸ್ಟ್ರಿ ಸಬ್ಜೆಕ್ಟಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡ್ತಾ ಬಂದಿದ್ದೀನಿ ಪ್ರತಿ ವರ್ಷ.
ನಿಮ್ಮ ಅನುಭವದ ಪ್ರಕಾರ ಎಷ್ಟು ವರ್ಷ ಪಿ ಸಿ ಎಂ ಬಿನಲ್ಲಿ ಯಾವ ಸಬ್ಜೆಕ್ಟು ಮಕ್ಕಳಿಗೆ ತುಂಬ ಕಷ್ಟ ಅಂತ ಅನ್ಸುತ್ತೆ ಸರ್?
ಕಷ್ಟ ಅನ್ನೋ ಪ್ರಶ್ನೆನ ನಾವು ಇನ್ ಫ್ರಂಟ್ ಆಫ್ ಸ್ಟೂಡೆಂಟ್ಸ್ಗೆ ಹೇಳಲೇಬಾರ್ದು.
ಟಫ್ ಅಂತ ಹೇಳ್ತಾರೆ ಮಕ್ಕಳು, ಮಕ್ಕಳು ಹೇಳ್ತಾರೆ.
ಆ್ಯಕ್ಚುಲಿ ಮಕ್ಳಿಗೆ ಹೇಳ್ತಾರೆ ಅಂದರೆ that is everything will be depend upon the lecturer, how lecturer ಏನು ಎಜುಕೇಷನ್ ಅಂದರೆ ಸಬ್ಜೆಕ್ಟ್ ಮ್ಯಾಟರ್ನ ಯಾವ ಥರ ಕ್ಲಾಸ್ ರೂಮಲ್ಲಿ ಇಂಪ್ ಏನು ಡಿಲಿವರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ,
We have to use proper analogy to explain, to narrate subject matter. ನಾವು ಒಬ್ಬ ಲೆಕ್ಚರರ್ ಆಗಿ ನನ್ನ ಸಬ್ಜೆಕ್ಟು ಕಷ್ಟ ಅಂತ ಹೇಳಿ ಪಾಠ ಮಾಡೋದನ್ನ ನಾನು ಯಾವತ್ತೂ ಅಕ್ಸೆಪ್ಟ್ ಮಾಡಲ್ಲ. ಯಾಕೆ ಅಂದರೆ ನಾನು ಪಾಠ ಮಾಡೋಕ್ಕೆ ಬಂದಿರೋದೇ ನನ್ನ ಸಬ್ಜೆಕ್ಟ್ನ ಈಸಿ ಮಾಡ್ಸೋಕ್ಕೆ ಅಂತ ಹೇಳಿ ಮಾಡಬೇಕೇ ಹೊರತು ಯಾವುದೇ ಸಬ್ಜೆಕ್ಟು ಕಷ್ಟ ಆಗಿರಲ್ಲ. ಸೊ ಹಂಗಾಗಿ ನಾವು ಸಬ್ಜೆಕ್ಟ್ ಕಷ್ಟ ಅಂತ ಹೇಳಿ ಪಾಠ ಮಾಡೋದನ್ನು ಮೊದಲು ಬಿಡಬೇಕು. All subjects will be very difficult whenever not understanding subject matter properly. So ಎಲ್ಲ ಸಬ್ಜೆಕ್ಟು ಈಸಿಯಾಗಿರ್ತವೆ ಯಾವಾಗ ಎಲ್ಲವನ್ನು ಚೆನ್ನಾಗಿ ನಾವು ಟೀಚ್ ಮಾಡಿದಾಗ ಮತ್ತು ಆ ಮಕ್ಕಳನ್ನ ಅವನ ಮನೆಯಲ್ಲಿ ವರ್ಕ್ ಮಾಡೋ ಹಾಗೆ ಮಾಡಿದಾಗ. ನಾವು ಹೇಳೋದು ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳೋದು. ನಾವು ಇಲ್ಲಿಂದ ಹೋದ್ಮೇಲೆ, ಕಾಲೇಜಿಂದ ಹೋದ್ಮೇಲೆ ಮಕ್ಕಳು ಏನು ಮಾಡ್ತಾರೆ ಅನ್ನೋ ಸೈಕಾಲಜಿನ ನಾವು ಅರ್ಥ ಮಾಡ್ಕೋಬೇಕು. So use of mobile, you watching of T V ಎರಡನ್ನೂ ಮೊದಲು ಬಿಡಿಸ್ಬೇಕು. ಅವ್ರಿಗೆ ಅವ್ರಿಗೆ ಸಮಾಧಾನವಾಗಿ ಹೇಳ್ಬೇಕು, ಅದರಿಂದ ನೋ ಯೂಸ್, ನಿಮ್ಮ ಟೈಮು ವ್ಯಾಲ್ಯೂಬಲ್ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಹೇಳಬೇಕು. ಮತ್ತೆ ಹೋಮ್ವರ್ಕ್ ಕೊಡಬೇಕು ಬರೆಯೋಕ್ಕೆ. ಅವರು ಬರ್ಕೋ ಬಂದಿದ್ದು ಹೋಮ್ವರ್ಕ್ನ ನಾವು ಪ್ರಾಮಾಣಿಕತೆಯಿಂದ ಕಲೆಕ್ಟ್ ಮಾಡಬೇಕು. ಕಲೆಕ್ಟ್ ಮಾಡ್ತಾರೆ ಅಂತ ಬಂದಾಗ ಮನೆಯಲ್ಲಿ ಹೋಮ್ವರ್ಕ್ ಬರ್ಕೊ ಬರ್ತಾರೆ. ನಾವು ಕಲೆಕ್ಟ್ ಮಾಡಲಿಲ್ಲ ಅಂತ ಅಂದಾಗ ಹೋಮ್ವರ್ಕ್ ಬರ್ಕೊ ಬರಲ್ಲ. ಮೋರೋವರ್ ಇವತ್ತು ನಾವು ಮೊಬೈಲಿಂದ ಹೋಮ್ವರ್ಕ್ಗಳನ್ನ ಕಳಿಸೋದು, ಮೊಬೈಲಲ್ಲಿ ನೀವೇ ಸರ್ಚ್ ಮಾಡಿ ಅಂತ ಹೇಳೋದನ್ನ ಬಿಡಬೇಕು. ನಾವು ರಿಸೋರ್ಸ್ ಪರ್ಸನ್ ಆಗಿ ಆ್ಯಕ್ಟ್ ಮಾಡ್ತಿರೋದ್ರಿಂದ ಎಲ್ಲ ಸಬ್ಜೆಕ್ಟ್ ಡೌಟ್ಸ್ಗೆ ಏನು ಬರುತ್ತೆ, ಯಾವ ಸಬ್ಜೆಕ್ಟಲ್ಲಿ ಏನು ಡೌಟ್ಸ್ ಬರುತ್ತೆ ಅದನ್ನು ನಾವೇ ಕ್ಲಾಸ್ ರೂಮಲ್ಲಿ ರಿಸಾಲ್ವ್ ಮಾಡೋದನ್ನ ಕಲಿಬೇಕು. ಸೊ ಮಕ್ಕಳಿಗೆ ಈ ಮಲ್ಟಿಮೀಡಿಯಾ ಏನಿದೆ ಅದನ್ನು ಓವರ್ ಯೂಸ್ನ ಅವಾಯ್ಡ್ ಮಾಡಿಸ್ಬೇಕು. ಯಾಕೆಂತಂದ್ರೆ ಇವತ್ತು ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾ ಇದ್ದಾರೆ.
ಶ್ಯಾಮ್ ಕುಮಾರ್ ಅವರು ಮತ್ತಷ್ಟು ಮಾತಾಡಿರುವ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಮತ್ತೆ ಮತ್ತೆ ಹಂಚ್ಕೋತಾ ಇರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾರೆ. ನಮಸ್ಕಾರ.